ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಸುತ್ತೂರು ಜಾತ್ರೆಗೆ ಬಂದಿದ್ದೀನಿ. ಸುತ್ತೂರು ಜಾತ್ರೆಯಲ್ಲಿ ವಿಶೇಷ ಏನಂದ್ರೆ ಇಲ್ಲಿ ಇಲ್ಲಿ ದನಗಳ ಜಾತ್ರೆ ನಡೀತಾ ಇದೆ. ಇಲ್ಲಿ ಎಷ್ಟೆಷ್ಟು ವೆರೈಟೀಸ್ ಹಸುಗಳನ್ನ ಅಥವಾ ಎತ್ತುಗಳನ್ನ ಕಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ನೋಡಿ ದನಗಳು, ಇದು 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 ಎರಡು ಜೊತೆ ಜೋಡಿ ಹಿಂಗೆ ಮಾಡ್ತಾರೆ, ಜೋಡಿ ಅಂತ ಹೇಳ್ತೀವಿ. ಬನ್ನಿ ಬಾ ನೋಡಿ, ಇಲ್ಲಿ ಅದ್ಭುತವಾದ ಜೋಡಿ. ಹಾಂ, ಜೋಡಿ ಮಾಡಿದ್ದಾರೆ. ಕೋಡ್ಗಳೆಲ್ಲ ನೋಡಿ ಹೆಂಗಿದೆ, ಭಾಳ ನೀಟಾಗಿ ಅವ್ರು ಕೋಡ್ನ ಮಾಡಿ ಜೊತೆ ಮಾಡಿ ಕೊಂತು ಮಾಡಿ ಕಟ್ಟಿದ್ದಾರೆ ಅದಕ್ಕೆ. ಹಾಂ, ಇದು ನಮ್ಮ ರೈತರಿಗೆ ಒಂದು ಶೋಕಿ, ಜೊತೆಗೆ ಅವ್ರಿಗೊಂದು ಪ್ರತಿಷ್ಠೆ. ಒಳ್ಳೆ ಎತ್ತುಗಳು ಸಾಕಿ ಈ ಜಾತ್ರೆಗಳು ತಂದಿಡೋದು ಭಾಳ ಅವ್ರಿಗೆ ಹೆಮ್ಮೆ ತರುವಂಥ ವಿಷಯ. ಇಲ್ಲಿ ರೈತರುಗಳನ್ನ ಮಾತಾಡ್ಸೋಣ ಬನ್ನಿ. ಇಲ್ಲಿ ಯಾರು ರೈತರು ರೈತರು ಯಾರು ಇದಕ್ಕೆ ಮಾತಾಡ್ಸೋಣ. ಇದು ಯಾರು ಸಹ ಎತ್ತು? ಇದು ನಿಮ್ದ? ಯಾರು ಯಾರು ಎತ್ತು? ಯಾರು ಯಾರು ಮಾಲೀಕರು ಇದು? ಏನಣ್ಣ ರೇಟ್ ಇದು? ಹಾಂ, ಐದು ಲಕ್ಷ ರೂಪಾಯಿ ಎತ್ತುಗಳು ಇವು.
ಐದು ಲಕ್ಷ.
ಇವು ಚಾನೆಲ್ನವರು.
ಸರ್ ನಮಸ್ತೆ. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಹಂಗಾಗಿ ನಾವು ಇದು ದನಗಳ ಜಾತ್ರೆದು ಇದನ್ನ ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ,
ನೀವು ಎಷ್ಟು ದಿನದಿಂದ ಸಾಕಿದ್ದೀರಾ ಸರ್ ಇದನ್ನ?
ಇವು ಎರಡು ವರ್ಷದಲ್ಲೇ ನನ್ನ ಹತ್ರ ಇದು ಆರ್ ಎಲ್ ಪಲ್ಟಿಲಿ.
ಹ್ಮ್ ಹ್ಮ್
ಪುನಃ ಇವಾಗ ಪುನಃ ಆರು ತಿಂಗಳಲ್ಲಿ ನಾನು ಪುನಃ ತಗೊಂಡೆ.
ಹ್ಮ್ ಈಗ ಮತ್ತೆ ಈಗ ನೀವು ಸೇಲ್ಗಿಟ್ಟಿದ್ದೀರಾ ಇದನ್ನ?
ಸೇಲ್ಗಿಟ್ಟಿದ್ದೀವಿ.
ಹಾ, ಇಲ್ಲಿ ಸೇ ಈ ಸೇಲ್ ಪರ್ಪಸ್ ಅಥವಾ ಪ್ರದರ್ಶನ ಅಂತನಾ?
ಪ್ರದರ್ಶನ ಸೇಲ್ ಎರಡು ಮೇಡಮ್.
ಹೌದಾ? ಹಾ.
ಹ್ಞೂ, ವ್ಯಾಪಾರ ಸರ್ ಬಂದರೆ ಕೊಡ್ತೀವಿ, ಇಲ್ಲಾಂದ್ರೆ ಇಟ್ಕೋತೀವಿ.
ಹ್ಮ್
ಹ್ಞೂ, ಕೀಳನ್ಪುರ,
ಯಾವ ಊರು ಸರ್ ನಿಮ್ಮದು? ಕಿಳಗುಂಪುರ, ಮೈಸೂರು ಮೈಸೂರು ತಾಲೂಕು ಕಿಳಗುಂಪುರದ
ಮೈಸೂರು ತಾಲೂಕು ವರುಣಾವಳಿ.
ಹ್ಮ್
ಕಿಳಗುಂಪುರ. ಅದಕ್ಕೆ ಬಟ್ ಪರೆ ಬಟ್ಟೆ ಇದೆ, ಬಟ್ಟೆ
ಹ್ಞೂ ಹ್ಞೂ
ಹ್ಮ್ ಹ್ಮ್
ಅದಕ್ಕೆ ರೋಗ ಬರಬಾರ್ದು, ಚಪ್ಪೆ ರೋಗ ಅದು ಇದು ಬರಬಾರ್ದು ಅಂದ್ಬಿಟ್ಟು ಅದನ್ನು ಬರೆ ಹಾಕ್ತಾರೆ, ಬರೆ ಹಾಕೋದು.
ಹಾಂ ಹಾಂ,
ಆಮೇಲೆ ಇದೆಲ್ಲ ಅಲಂಕಾರ ಮಾಡಿದ್ದಾರೆ.
ಇದು ಈ ಕೋಡ್ಗಳನ್ನೆಲ್ಲ ನೀವು ಅಲಂಕಾರಕ್ಕೆ ಅಂತ ಈ ತರ ಮಾಡಿರ್ತ
ಇದಕ್ಕೂ
ಇಷ್ಟೇ ಮೇಡಮ್ ಇರೋದು, ಇಷ್ಟೇ.
ಹೊರ್ದಿರ್ತೀರಾ? ಹಾ.
ಇಲ್ಲೆಲ್ಲ ಎಕ್ಸ್ಟ್ರಾ ಮಾಡಿರೋದು ಇದೆಲ್ಲ.
ಓ, ಇದು ನೀವು ಎಕ್ಸ್ಟ್ರಾ ಮಾಡಿರೋದ? ನಾನು ಒರಿಜಿನಲ್ ಅನ್ಕೋಬಿಟ್ಟೆ ಇದನ್ನ.
ಇಷ್ಟೇನೆ ಇರೋದು, ಇಷ್ಟ ಐತೆ ಅಷ್ಟೇ.
ಹಾ, ಎಕ್ಸ್ಟ್ರಾ ಅಂದ್ರೆ ಅದಕ್ಕೆ ನೀವು ಕಟ್ಟಿದ್ದೀರಾ?
ಎಕ್ಸ್ಟ್ರಾ ಮಾಡೋರೆ. ಜೊತೆಗೆ ಈ ಗೋಡು
ಅದಕ್ಕೆ ಪ್ಲಾಸ್ಟಿಂಗ್ ಮಾಡಬೇಕು. ಇಲ್ಲಿ ಹೊರಿತೀವಲ್ಲ, ಸಿಪ್ಪೆನೆ ತೆಗೆದು ಗಮ್ಮಾಕಿ ಎಲ್ಲ ಕೂರಿಸ್ಬೇಕು.
ಹಾ ಹಾ. ಹ್ಮ್
ಕೂರಿಸ್ಬೇಕು. ಜೊತೆಗೆ ಈ ಕೊಂಬನ್ನ ಮುರಿತಾರೆ, ಬೇರೆ ಆ
ಹ್ಮ್
ಇದು ಸ್ಟ್ರೈಟ್ ಬರಲ್ಲ ಯಾವಾಗಲೂ,
ಕಡೆ ಈ ಕಡೆ ಆಗುತ್ತೆ, ಸ್ಟ್ರೈಟ್ ಬರಲ್ಲ ಯಾವಾಗಲೂ.
ಹ್ಮ್
ಸೊಡ್ಡ ಇರುತ್ತೆ.
ಅದನ್ನ ಸ್ಟ್ರೈಟ್ ಮಾಡ್ಕೋಬೇಕಾದ್ರೆ
ಹಾ.
ಇದೆಲ್ಲ ಸ್ಟ್ರೈಟ್ ಮಾಡಿ.
ಕಂಬನ ಮುರಿತಾರೆ, ಕಂಬನ ಮುರಿದು ಇದು ಮಾಡಬೇಕು.
ಹ್ಮ್
ಕೆಲವು ಟೈಮಲ್ಲಿ ನೊಗ ಕಟ್ಟಿದಾಗ ಅದು ಸ್ಮೂತ್ ಆಗಿ ಆರೋಗ್ಬಿಡ್ತದೆ ಕೆಲವು ಟೈಮಲ್ಲಿ, ಅದು ನೋಡಿಕೊಂಡು ಮಾಡಬೇಕು.
ಹ್ಮ್
ಜೊತೆಗೆ
ಮತ್ತೆ ನೀವು ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಾ?
ಹಾ, ಪ್ರತಿ ವರ್ಷ ಮುಡುಕ್ತಾರೆ, ಸುತ್ತೂರು ಮಾಡ್ತಾ ಇದೀವಿ.
ಹಾ ಹಾ, ಅಂದ್ರೆ ನೀವು ತಗೊಂಡ್ ತಗೊಂಡು ಸೇಲ್ ಮಾಡ್ತೀರಾ?
ಎಲ್ಲಿ ತಗೊಳ್ಳೋದು ಮೇಡಮ್, ಹಿಂಗಾದ್ರೆ ರೈತರ ಕತೆ ಮುಗಿಸ್ಬಿಡ್ತಾವ್ರೆ.
ಹಾ ಹಾ
ಹಾ, ಮೂರ್ ಲಕ್ಷಕ್ಕೆ ತಗೊಂಡ್ ಮೂರ್ ಮೂವತ್ ಲಕ್ಷ ಹೇಳ್ತಾರಲ್ಲ, ಸೈಟ್ ಮಾಡ್ಬಿಟ್ಟು
ಹಾಂ.
ಹಾ.
ಸುತ್ತ ಮೋರಿ ಮಾಡ್ಬಿಟ್ಟು ಆ ತರ ಮಾಡ್ತಾವ್ರೆ. ರೈತರ ಕತೆ ಮುಗೀತು. ರೈತರ.
ತಗೊಳ್ಳೋರಿಲ್ಲ ಬಿಡಿ.
ಅಲ್ಲ, ಇದು ಈಗ ನೀವು ಈ ಎತ್ತನ್ನ ಮಾರಿದ್ರೆ ಇದು ವ್ಯವಸಾಯ ಆ, ಎಲ್ಲ ಇದು ವ್ಯವಸಾಯ ಮಾಡ್ತಾರ ಅಥವಾ ಇದು ಬರೀ ಶೋಕಿಗ?
ಪರ್ಚೇಸಿಂಗ್ ಮಾಡೋ ರೈತರ ಹತ್ರ ಮಾಡ್ತಾ ಇಲ್ಲ ಮೇಡಮ್. ಹ್ಮ್ ಇದಕ್ಕೆಲ್ಲ ಮೇನ್ ಇದ್ರ ಬುಡ ಏನ ಏನಕ್ಕೆ ಬತ್ತು ಈ ಕತೆ ಅಂದ್ರೆ ಮೇನ್ ಆಗಿ ವರ್ತೂರ್ ಸಂತೋಷಣ್ಣ ಏನ್ ಮಾಡಿದ್ರು, ಇದನ್ನ
ಹ್ಮ್ ಹ್ಮ್
ದೇಸಿ ಹಳ್ಳಿಗಳು, ದೇಸಿ ತಳಿ ಅಂತ ಮಾಡಿದ್ರು, ನಾಟಿ ಕಾರ್ ಅಂತ ಮಾಡಿದ್ರು,
ಹೆಸರು ಚೇಂಜ್ ಮಾಡಿದ್ರು. ಹಾ, ಹಳ್ಳಿ ಹಳ್ಳಿ
ನೀನು ಮೈಕ್ ಅವ್ರಿಗೊಂದು
ಹಳ್ಳಿ ಕಾರು ಹಳ್ಳಿ ಕಾರ್ ಅಂತ,
ಅಂತ ಇತ್ತು,
ಕೊಡ್ಬೇಕಿತ್ತು ಮೈಕು.
ಹಳ್ಳಿ ಕಾರು.
ಇದನ್ನ ಏನ್ ಮಾಡಿದ್ರು, ಹಳ್ಳಿಕಾರ ಅಂತ ಹೆಸರು ಚೇಂಜ್ ಮಾಡಿದ್ರು.
ಹ್ಮ್ ಹ್ಮ್
ಇವಾಗ ಅಲ್ಲಿ ಏನು ಆ ನಗರ ಶ್ರೀನಗರ ಆಳು ಮುಳು ಅಂತ ಮಾಡ್ಕತ್ತಾರಲ್ಲ ಇರೋ ಜಮೀನೆ ಏನ್ ಮಾಡಿದ್ರು, ಹೆಸರು ಕೊಟ್ರು ಅಷ್ಟೇ.
ಹ್ಮ್
ಇದಕ್ಕೇನ್ ಮಾಡಿದ್ರು, ಎಲ್ಲ ಜನ ಎಲ್ಲ ಇದಕ್ ಮುಗಿ ಬಿದ್ರು. ಈಗ ಮುಗಿ ಬಿದ್ಬಿಟ್ಟು ಏನ್ ಮಾಡಿದ್ರು, ದುಡ್ಡಿರೋರು ಮಾಡ್ತಾವ್ರೆ, ರೈತರ ಕತೆ ಮುಗೀತು, ತಗೊಂಡ್ ಮೇಯ್ಸೋದೆಲ್ಲ ತೀರ್ತು ಕತೆ.
ಹ್ಮ್ ಹ್ಮ್
ನೀವು ತಗೊಂಡಾಗ ಏನು ರೇಟ್ ಇದು?
ಇನ್ನೆಲ್ಲ ಹ್ಮ್ ಇವು ನಾಲ್ ನಾಲ್ಕೂವರೆ ಲಕ್ಷಕ್ಕೆ ತಗೊಂಡಿದೀನಿ.
ನೀವು ತಗೊಂಡಿದ್ರೆ ಎಷ್ಟು ರೇಟು?
ನೀವು ಐವತ್ತು ಸಾವಿರ ಲಾಭಕ್ಕೆ ಇವಾಗ ಸೇಲ್ಗಿಟ್ಟಿದ್ದೀರಾ, ಆಗತ್ತಾ?
ಹ್ಮ್ ಹಾ, ನಾವೇನ್ ಜಾಸ್ತಿ ಹೇಳಲ್ಲ.
ಹಾ
ಇವ್ರು ಬೇಕಾ ಬೇರೆಯವ್ರು ಏನ್ ಮಾಡ್ತಾವ್ರೆ, ಮೂರಕ್ಕೆ ತಗೊಂಡು ಆರು ಅಂತವ್ರೆ, ಆರಕ್ಕೆ ತಗೊಂಡು ಹನ್ನೆರಡು ಅಂತವ್ರೆ.
ಹಾ ಹ್ಮ್
ಜಾತ್ರೆ ಬರ್ತಿರಲ್ಲ ನೀವು, ಜಾತ್ರೆ ಬರ್ತಿರಲ್ಲ ನೋಡ್ರಿ, ಜಾತ್ರೆ ಬರ್ತಿರಲ್ಲ, ಜಾತ್ರೆ ಬಂದಾಗೆಲ್ಲ ನೀವು ಮಲ್ಕೊಳ್ಳೋದೆಲ್ಲ ಹೆಂಗ್ ಮಾಡ್ತೀರಿ?
ಆ ತರ ಕತೆ ಮಾಡ್ತಾವ್ರೆ. ರೈತರು ತಗೋಬಾರ್ದು, ಆ ತರ ಮಾಡ್ತಾವ್ರೆ. ಹ್ಮ್ ಮಲ್ಕೊಳ್ಳೋದೆಲ್ಲ ಮಲ್ಕತ್ತೀವಿ ಮೇಡಮ್, ಇಲ್ಲಿ ತಾಟ್ಗಿಟ್ ಹಾಕೊಂಡು ಇನ್ನೇನ್
ದನಗಳು ದನ ದನಗಳದು ಹೆಂಗಿರ್ತದೆ ಜೀವನ, ಹಂಗೆ ಇವರು ಜೀವನ ಮಾಡ್ತಾರೆ.
ಹಂಗೇನೆ. ಹ್ಮ್ ಬಾಳ ಕಷ್ಟ ಐತೆ ಇದು.
ಅಷ್ಟು ಹೊಂದ್ಕೊಂಡು ಅಷ್ಟು ಹೊಂದ್ಕೊಂಡಿರ್ತಾರೆ ದನಗಳಿಗೆ.
ಹ್ಮ್
ಅವ್ರಿಗೆ ಅವಕ್ಕೆ ನೆಲ್ಲೂರು ಬೆಡ್ ಹಾಕ್ರಿ, ಇವ್ರು ನೆಲ್ಲೂರು ಹಾಕೊಂಡ್ ಮಲ್ಕೋತಾರೆ. ಹಾ
ಇದನ್ನು ಹಂಗೆ ನಮ್ಮ ಈಗ ಕುಂಟೆಗೆ ಮೂರ್ ಲಕ್ಷ ಕೊಡ್ತೀವಿ. ಅದೇ ಕುಂಟೆಗೆ ಏನ್ ಮಾಡ್ತಾರೆ, ಸುತ್ತ ಮೋರಿ ಮಾಡ್ತಾರೆ,
ಹೌದು, ಹಾ ಮಾಡ್ತಾರೆ
ಸ್ವಲ್ಪ ಆಲ್ಟ್ರ್ ಮಾಡಿದ್ರೆ ಜಾಸ್ತಿ ದುಡ್ಡು.
ಲೆವಿಟ್ ಮಾಡ್ತಾರೆ. ಲೆವಿಟ್ ಮಾಡ್ಬಿಟ್ಟು ಮೂವತ್ ಲಕ್ಷ ಹೇಳ್ತಾರೆ.
ಹಂಗೆ ಎತ್ಕೊಳ್ಳೋದು ವ್ಯವಹಾರಗಳು.
ಅದಕ್ಕೆ ಅವ್ರು ಬಂದು ಅದೇ ಮೂವತ್ ಲಕ್ಷ ಕೊಟ್ರೆ ನಾವು ಹತ್ ಹತ್ ಕುಂಟೆ ಕೊಡ್ತೀವಿ, ಅವ್ರು ತಗೋತಾ ಇಲ್ಲ. ಹತ್ ಕುಂಟೆ ಕೊಟ್ರೆ ಎಷ್ಟಾಯ್ತದೆ ಹೇಳಿ? ಅವ್ರು ಅವ್ರ ಜ ಮನೆಗೆ ಮನೆ ಎಲ್ಲಕ್ಕೂ ಸೊಪ್ಪು ಗಿಪ್ಪು ಎಲ್ಲ ಹಾಕೊಂಡು ಅಲ್ಲೇ ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ ಮಾಡ್ಬೋದು. ಆದ್ರೆ ನಮ್ಮ ಹತ್ರ ರೈತರ ಹತ್ರ ತಗೊಳಲ್ಲ ಅವರು. ಆಲ್ಟ್ರ್ ಮಾಡಿರೋಕೆ ಬೆಲೆ ಜಾಸ್ತಿ, ಆ ತರ ಮಾಡ್ತಾರೆ.
ಬೆಲೆ ಜಾಸ್ತಿ.
ಇದನ್ನು ಹಂಗೆ ಚೇಂಜಸ್ ಮಾಡ್ಬಿಟ್ರು.
ಹಾ
ಮೇನ್ ಸಂತೋಷಣ, ವರ್ತೂರ್ ಸಂತೋಷಣ ಮಾಡಿದ್ರು. ಆದ್ರೆ ಅವಣ್ಣನ್ಗೆ ಏನ್ ಮಾಡಿದ್ರು, ಜನ ಏನ್ ಮಾಡಿದ್ರು, ನಮ್ ರೈತರು ಹಳ್ಳಿ ಕಾರೋಡಿ ಅಂತ ಕೊಟ್ರು.
ಹ್ಮ್
ಅದ್ರ ಹೆಸರು ಏನ್ ಮಾಡಿದ್ರು ಇವರು, ಜನ ಮುಗಿ ಬಿದ್ದು ಬೇರೆ ರೀತಿ ವೃತ್ತಿ ಮಾಡೋರೆಲ್ಲ ನಮ್ ವೃತ್ತಿಗೆ ಬಂದ್ ಬಿದ್ದವ್ರೆ.
ಹ್ಮ್
ಈ ಕತೆ ಹಿಂಗ ಆಗ್ ನಿಂತದೆ.
ಈಗ ಎಲ್ಲಿ ಸುತ್ತೂರು ಸುತ್ತೂರು ಜಾತ್ರೆ ಸುತ್ತೂರು ಜಾತ್ರೆಗೆ ಎಷ್ಟು ಜಾಸ್ತಿ ದುಡ್ಡು ಹೋರಿಗಳು ಬಂದಿದ್ದಾವೆ ಈಗ?
ರೈತರ ಕತೆ ತಗೊಳ ತಗೊಳ್ಳೇಬಾರ್ದು ರೈತರು, ಆ ತರ ಆಗ್ಬಿಟ್ಟೈತೆ ಈಗ. ಎಲ್ಲ ಅಲ್ಲೆಲ್ಲ ಆ ಕಡೆ ಹನ್ನೆರಡು ಲಕ್ಷ ಹೇಳ್ತಾ ಇದೀರಂತೆ, ಇಲ್ಲಿ ಒಂಬತ್ತು ಲಕ್ಷ ಹೇಳ್ತಾವ್ರೆ.
ಹಾಂ ಹಾಂ ಓಕೆ, ಯಾವುದು ಒಂಬತ್ತು ಲಕ್ಷದ್ದು?
ಹ್ಮ್ ಇಲ್ಲಿ ಮುಂದೆ ಪೆಂಡಲಲ್ಲಿ.
ಓಕೆ ಓಕೆ, ನೋಡೋಣ ಅದನ್ನು ಯಾವ ರೀತಿ ನೋಡಿ ಇಂಟ್ರ್ಯೂ ಮಾಡೋಣ.
ಹ್ಮ್ ನೋಡಿ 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 ನೋಡಿ.
ಓಕೆ ಓಕೆ,
ಹ್ಮ್ ಆದ್ರೆ ಒಂದ್
thank you sir.
ಕಟ್ ಕಟ್ ಮಾಡು,
ಮಾತ್ರ ಹೇಳ್ತೀನಿ, ಪರ್ಚೇಸ್ ಮಾಡೋರು ಆದಷ್ಟು ರೈತರ ಹತ್ರ ನೇರವಾಗಿ
ಲಾಕ್ ಮಾಡ,
ಅಲ್ಲ
ತಗೊಳ್ಳಿ.
ಎಲ್ಲಿ ನಾವು ಮಾಡೇ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಆನ್ ಮಾಡಿದ್ರ?
ಹಾಂ ಹೇಳಿ ಹೇಳಿ ಹೇಳಿ.
ಆದ್ರೂ ಕೊನೆಯದಾಗ ಒಂದ್ ಹೇಳ್ತೀನಿ, ಪರ್ಚೇಸ್ ಮಾಡೋರು ರೈತರ ಹತ್ರ ನೇರವಾಗಿ ತಗೊಳ್ಳಿ, ಯಾರು ಮುಗಿಬೀಳಕ್ ಹೋಗ್ಬೇಡಿ. ಒಂಚೂರು ಹುಷಾರಾಗಿ ಕೇರ್ ಮಾಡಿ, ರೈತರನ್ನ ಉಳಿಸಿ, ರೈತರನ್ನ ಬೆಳೆಸಿ. ಜೈ ಹಳ್ಳಿಕಾರ್.
ಹಾಂ, ಮಾಲೀಕರು ಇರ್ತಾರೆ, ಮತ್ತೆ ಬಂದು ನೋಡೋರು ಇರ್ತಾರೆ. ಆಮ್ಯಾಗ ನಿಮಗೆ ತಗೊಳ್ಳೋರ್ಗಿಂತ ಜಾಸ್ತಿ ಬಂದು ನೋಡೋರು ಇದು ಜಾಸ್ತಿ. ಅವ್ರು ನೋಡಿ ಬಂದು ನಿಮ್ಗೆ ನೋಡ್ಬಿಟ್ಟು ನಿಮ್ಮ ಎತ್ಗಳನ್ನ ಇಂಟರ್ವ್ಯೂ ಮಾಡ್ತಾರೆ ಅಥವಾ ಮಾತಾಡ್ಸಿದ್ರೆ ನಿಮ್ಗೆ ಅದೇ ಒಂದು ಖುಷಿ.
ಹಾ, ಅದೇನ್ ಪಕ್ಕ ಅದಷ್ಟೇ.
ದಳ್ಳಾಳಿಗಳಿಂದ ಮೋಸ ಆಯಿತು ಅಂತ ಅಂತಾರಲ್ಲ, ಯಾವ ಥರ ಮೋಸ ಮಾಡ್ತಾರೆ?
ಮೋಸ ಅಂತೇನ್ ಬರಲ್ಲ ಸರ್, ನಮ್ಮ ಮೈಂಡ್ ನಮ್ಮ ಹತ್ರ ಇರ್ಬೇಕು.
ಹಾಂ, ಅಲ್ಲ ಕೆಲವರೆಲ್ಲ ಈಗ
ಏನಾದ್ರು ಒಬ್ಬರನ್ನೇ ನಿಮ್ಕೊಂಡು ಅಳವಡಿಕೆ ಮಾಡ್ಬಾರ್ದು, ಅದಷ್ಟೇ.
ಕೆಲವ್ರು ಏನು ಮಾಡ್ತಾರೆ ಗೌಡ್ರೆ, ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಈಗ ಟವಲ್ನ ಕೈ ಮೇಲೆ ಹಾಕಿ ಬೆರಳ ಬೆರಳ ಮೂರು ಬೆರಳು ಎರಡು ಬೆರಳು ಇಟ್ಕೊಂಡು ನಾಲ್ಕು ಬೆರಳು ಇಟ್ಕೊಂಡು ಏನ್ ಮಾಡ್ತಾರೆ, ಹೆಂಗ್ ಗೊತ್ತಾಗುತ್ತೆ ಅಂತ
ಟವಲ್ ನಾವು ಮಾಡ್ತೀವಿ, ಎಲ್ಲ ಟವಲ್ ಕೆಲಸ ಮಾಡಕ್ಕಾಗಲ್ಲ ಸಾರ್. ಎಲ್ಲ ಎಲ್ಲಾ ಟವಲ್ ಅಲ್ಲಿ ಕೈ ಕೊಟ್ಬಿಟ್ಟು ಮಾಡಕ್ಕಾಗಲ್ಲ. ಜೀವನ ಪೂರ್ತಿ ಇದ್ರಲ್ಲೇ ಬಂದಿರೋರು ಮಾಡ್ಬೇಕು, ಇಲ್ಲಾಂದ್ರೆ ಯಾಮಾರ್ ಬಿಡ್ಬೇಕು.
ಏನು? ಅದೇ ಆಯ್ತು, ಒಂದ್ ಬೆರಳು ಹಿಡಿದ್ರೆ ಎಷ್ಟು?
ಅದು ಚಿಕ್ಕದು ದೊಡ್ಡದು ಅಂತ ಇರುತ್ತೆ.
ಹಾ, ಚಿಕ್ಕದು ಅಂದ್ರೆ
ಒಂದ್ ಸಾವಿರದಿಂದನೂ ಇರುತ್ತೆ, ಹತ್ತು ಸಾವಿರದಿಂದ ಇರುತ್ತೆ.
ಹಾ
ಇದು ಇವಾಗ ನಾಲ್ಕ ನಾಲ್ಕು ಲಕ್ಷ ಅಂತೀವಿ, ನಾಲ್ಕು ಲಕ್ಷಕ್ಕೆ ನಾಲ್ಕು ಬೆಳ್ ಕೊಡ್ಬೇಕು.
ಹಾ
ಮಧ್ಯೆ ಇಲ್ಲಿ ಅಮುಕ್ತಾರೆ ಇಲ್ಲಿ ಇವು ಇವನ್ನ ಅವೆಲ್ಲ ಅರ್ಧ ಕಾಲು ಇವೆಲ್ಲ ಇರುತ್ತೆ, ಅದು ನಿಗಾ ಬರಲ್ಲ.
ಹಾ ಹಂಗೆ ಹ್ಮ್ ಅಲ್ಲ, ಬಾಯ್ ಅದನ್ನೇ ಅದನ್ನ ಹೇಳಿ ಬಾಯಿ ಬಿಟ್ಟು ಹೇಳ್ಬೋದಲ್ಲ, ಯಾಕೆ ಸೇ ಅಲ್ಲ
ಅದ್ರಲ್ಲಿ ಬೇರೆ ಬೇರೆ ಭಾಷೆನ ಬಾಯಿ ಬಿಟ್ಟು ಹೇಳಿದ್ರೆ ಇಲ್ಲಿ ಹಿಂದವ್ರು ನೋಡ್ಕತ್ತಾರಲ್ಲ, ನಾವಿಲ್ಲಿ ನಾಲ್ಕು ತೋರ್ಬಿಟ್ಟಲ್ಲ ಆರು ಹೇಳ್ಬೋದಲ್ಲ ಮೇಲೆ, ಆ ತರ ಇರೋದು ಇದು.
ದಳ್ಳಾಳಿಗಳಿಂದ ಮೋಸ ಆಗ್ತದೆ ಅಂತಾರಲ್ಲ, ಬಾಯಿ ಬಿಟ್ಟೆ ವ್ಯಾಪಾರ ಮಾಡ್ಬೋದಲ್ಲ ಅಂತ.
ಹ್ಮ್ ಬಾಯಿ ಬಿಟ್ಟು ವ್ಯಾಪಾರ ಮಾಡಿದ್ರೆ ಏನಾಯ್ತದೆ ಗೊತ್ತಾ? ಡೈರೆಕ್ಟ್ ವ್ಯಾಪಾರ ಗೊತ್ತಾಯ್ತದೆ.
ಹ್ಮ್ ಈಗ ನೀನು ಆಲೆ ನೀನ್ ಮಾರ್ಕ್ ನಿನ್ ಮಾರ್ಕೆಟಲ್ಲಿ ಹೇಳ್ಬಿಟ್ಟಿಯಲ್ಲ ಅಣ್ಣ, ಈಗ ಆರು ಆರು ಲಕ್ಷ ಅಂತ ಹೇಳ್ಬಿಟ್ಟಿದ್ಯಾ, ಈಗ ಐದು ಲಕ್ಷ ಅಂತ ಹೇಳ್ಬಿಟ್ಟಿದ್ಯಾ ಹೇಳ್ಬಿಟ್ಟಿದ್ಯಾ ಆಮೇಲೆ ತೀರಾ ಅದು ಟವಲ್ ಒಳಗಡೆ ಮಾಡೋ ಏನು ವ್ಯಾಪಾರ ಅಂತ.
ಅದೇನಾಯ್ತದೆ ಮಾರ್ಕೆಟಲ್ಲಿ ನಾವ್ ಹೇಳ್ತೀವಿ, ಇವಾಗ ಆರು ಹೇಳ್ತೀವಿ. ಹ್ಮ್ ಟವಲ್ ಒಳಗೆ ಬೇರೆ ಬೇರೆ ಇರುತ್ತೆ. ಈಗ ಆರು ಇರುತ್ತೆ ಸಾರ್, ಹೇಳ್ತೀನಿ ಕೇಳಿ.
ಈಗ ಏನಾಗಿದೆ ಗೊತ್ತಾ, ಈಗ ಸಿಟಿ ಅವ್ರ ಸಿಟಿ ಅವ್ರಿಗೆ ಕಾಲೇಜ್ ಮಕ್ಳುಗಳಿಗೆ ಬೇರೆಯವ್ರಿಗೆಲ್ಲವ ಇದು ಟವಲ್ ಒಳಗಡೆ ಆಗೋ ವ್ಯಾಪಾರ ಗೊತ್ತಿಲ್ಲ.
ಹ್ಮ್
ವ್ಯಾಪಾರ ಅಂದ್ರೆ ನೇರವಾಗಿ ಹೇಳ್ತೀವಿ, ಮಾರ್ಕೆಟಲ್ಲಿ ತಗೋತೀವಿ ಆ ಥರ ಅನ್ಕೊಂಡು ಅನ್ಕೊಂಡವ್ರೆ.
ಹ್ಮ್ ಹ್ಮ್
ಒಂದ್ ಬಟ್ಟೆ ಇಡ್ತಾರೆ, ಆ ಬಟ್ಟೆ ಇಟ್ಬಿಟ್ಟು ಕೆಳಗಡೆ ಏನ್ ಮಾಡ್ತಾರೆ, ಬೆರಳು ಇಟ್ಕೋತಾರೆ.
ಹಿಂಗ್ ಇಟ್ಕೊಂಡು ಹೇಳ್ತಾರೆ, ಹಿಂಗ್ ಕೊಟ್ಬಿಟ್ಟು ಹೇಳ್ತಾರೆ ಹಿಂಗೆ ನೋಡಿ, ಹಿಂಗ್ ಹೇಳ್ತಾರೆ ಹಿಂಗೆ ಇದನ್ನ.
ಹೆಂಗ್ ಯಾವ ಥರ ತೋರ್ಸ್ಕೊಡಿ ಒಂದ್ ಸ್ವಲ್ಪ, ಯಾವ ಥರ ತೋರಿಸಿ. ಹಾ, ಹೆಂಗ್ ಇಟ್ಕೊಂಡಿರ್ತಾರ, ಹಿಂಗ್ ಕೈ ಹಿಂಗ್ ಹಿಂಗ್ ಕೈ ಮುಟ್ಟಿದ್ರೆ ಎಷ್ಟು ಎಷ್ಟು ಮೊಬೈಲ್ ಮುಟ್ಟಿದ್ರೆ ಮೊ ಹಾ ಹೆಂಗೆ?
ಹ್ಮ್ ಹಿಂಗ್ ಇಟ್ಕೊಂಡಿರ್ತಾರೆ. ಹ್ಮ್ ನಾವು ತಿಳ್ಕೊಬೇಕದ್ನ. ಇದು ಇದ್ರ ಮೇಲೆ ಡಿಪೆಂಡ್ ಇದು ಇಲ್ಲಿರೋದು.
ಓ ಹಂಗೆ.
ಇದು ಏನ್ ರೇಟ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಇಲ್ಲಿ.
ಓ, ಎಷ್ಟು ಬೆರಳು ಮುಟ್ಟಿದ್ರೆ ಅಷ್ಟು ರೇಟು ಅಂತ ಅದಕ್ಕೆ.
ಹಾ ಹಂಗೆ ಆಯ್ತಾ?
ಏ ಅವ್ನು ಆಗಲ್ಲ ಅಂತ ಅವ್ನು ಆಗಲ್ಲ ಅಂತ ರೈತರು ಹೇಳಿದ್ರೆ ಓ ಇನ್ನೂ ಬೆರಳು ಇಟ್ಕೋಬೇಕು.
ಆಗಲ್ಲ ಅಂದ್ರೆ ಬೇರೆ ತೋರ್ಬೇಕು. ಹಾ ಇವ್ರು ನಾವ್ ಇಷ್ಟ ತೋರ್ತೀವಾ, ಅವರು ಇಷ್ಟೇ ತೋರ್ಬಿಟ್ರಪ್ಪ.
ಓ ಹಂಗೆ ಆಗ ಬೇಡ ಅಂತ ಅಂತನದ.
ಹಾ ಹಾ ಅಷ್ಟೇ ಅದಷ್ಟೇ.
ಇದು ಇದು ಮೂಕ ಪ್ರಾಣಿಯ ಜೊತೆ ನಡೆಯುವಂತ ವ್ಯಾಪಾರ.
ಹ್ಮ್
ಇವರು ಮೂಕವಾಗಿನೇ ವ್ಯಾಪಾರ ನಡೀತಾ ಇರ್ತಾರೆ, ಬೆರಳಿಟ್ಕೊಂಡು ವ್ಯಾಪಾರ ಮಾಡ್ತಾರೆ.
ಹ್ಮ್ ಇನ್ನೊಂದ್ ಸಂ
ನಾಲ್ಕು ಬೆರಳಿದ್ರೆ ಹತ್ತು ಸಾವಿರ ಲೆಕ್ಕಾಚಾರ, ಇಲ್ಲಿ ನಾಲ್ಕು ಬೆರಳಿದ್ರೆ ನಾಲ್ಕು ಲಕ್ಷ ಲೆಕ್ಕಾಚಾರ, ನಾಲ್ಕೂವರೆ ಹಿಡಿದ್ರೆ ಅದು ನಾಲ್ಕೂವರೆ ಸಾವಿರ ಅಂತ.
ಸಂತೆ ವ್ಯಾಪಾರನೂ ಬೇರೆ ಐತೆ ರೇಟು.
ಆತ ಸಂತೆ ವ್ಯಾಪಾರನೂ ಬೇರೆ ಇದೆ.
ಹ್ಮ್ ಹಂಗೆ.
ಹಂಗಾಗಿ
ಜಾತ್ರೆ ವ್ಯಾಪಾರ ಇದು.
ಹ್ಮ್ ತುರ್ಬ ಕಾಳ ತೊಳೆದು ತಟ್ಟೆ ಇವೆಲ್ಲ ಇರುತ್ತೆ, ಅವೆಲ್ಲ ಬೇರೆ ಇರುತ್ತೆ.
ಹಂಗಾಗಿ ಹಾ ಹಾ ಓ ಅದೆಲ್ಲ ಅದು ಅದೆಲ್ಲ ಕೋಡ್ ವರ್ಡ್ ಇರ್ತದೆ.
ಹಾ ಹಂಗೆ.
ಹಂಗಾಗಿ ರೈತರುಗಳು ಮೋಸ ಆಗಬಾರ್ದು, ರೈತರುಗಳಿಗೂ ಮೋಸ ಮಾಡಬಾರ್ದು.
ಹ್ಮ್ ಹ್ಮ್.
ಅವರು ಆಗಷ್ಟು ಕಷ್ಟಪಟ್ಟು ಪ್ರತಿನಿತ್ಯ ಅವರು ಮಕ್ಕಳ ರೀತಿ ಸಾಕೋ ರೀತಿ ದನ ಕರುಗಳನ್ನ ಸಾಕಿರ್ತಾರೆ. ಅದರಿಂದ ರೈತರುಗಳಿಗೆ ಮೋಸ ಆಗಬಾರ್ದು. ಇದು ಬರೀ ಸೋಕಿಗಾಗಲ್ಲ, ಅವರ ಆದಾಯದ ಮೂಲನೂ ಹೌದು. ಇದು ರೈತರುಗಳನ್ನ ಉಳಿಸ್ಬೇಕು, ಆಗ ಮಾತ್ರ ಈ ದೇಶ ಉಳಿಯೋದಕ್ಕೆ ಸಾಧ್ಯ. ನೀವೆಲ್ಲರೂ ನೋಡ್ತಾ ಇದ್ದೀರಿ. ಹಾಗೆ ಸುತ್ತೂರು ಜಾತ್ರೆಯಲ್ಲಿ ಇನ್ನೂ ಒಳ್ಳೊಳ್ಳೆ ಎತ್ತುಗಳನ್ನ ಕಟ್ಟಿದ್ದಾರೆ, ಅದನ್ನು ನೋಡೋಣ ಬನ್ನಿ.